ಸೊ ಇನ್ನು ಈ ಟ್ಯಾಟೂ ವಿಚಾರಕ್ಕೆ ಬರೋದಾದರೆ, ಅವರು ಕೂಡ ಒಂದು ಟ್ಯಾಟೂವನ್ನು ಹಾಕಿಸ್ಕೊಳ್ತಾರೆ. ಸೊ 777 ಅನ್ನುವಂತಹ ಟ್ಯಾಟೂ ಬಹಳ ಚರ್ಚೆಗ್ರಾಸವಾಯಿತು. ಯಾಕಂತ ಹೇಳಿದ್ರೆ darshan ಅವರ ಬರ್ತ್ ಡೇಟ್ 1977, 1 + 6 ಮತ್ತು ಅದು ಒಂದು 7 ಅಂತ ಹೇಳಿ ಈ ರೀತಿಯಾಗಿ ಇದೇ ವಿಚಾರಕ್ಕೆ.
ಓಕೆ.
ಸೊ ನೀವು 777 ಟ್ಯಾಟೂ ಅವ್ರು ಹಾಕ್ಕೊಳಕ್ಕೆ ಬಂದಾಗ ಏನಕ್ಕೆ ಹಾಕಿಸ್ಕೊಳ್ತಾ ಇದ್ದಾರೆ, ಏನು ಅಂತ ಹೇಳಿದ್ರೆ, ಏನು ಮೀನಿಂಗ್ ಅಂತ ನಿಮ್ಗಾದ್ರೂ ಗೊತ್ತಾ? ಅವ್ರು ಏನಾದ್ರು ಹೇಳಿದ್ರ?
ನಾನು ನಿಜವಾಗ್ಲೂ ಹೇಳ್ಬೇಕಂದ್ರೆ ನಂಗೆ ಗೊತ್ತೇ ಇರಲಿಲ್ಲ ಇದು. ಸೊ ಆಮೇಲೆ ಕಮೆಂಟ್ಸ್ಗಳ ಮುಖಾಂತರ ನಾನು ಕೇಳ್ಪಟ್ಟಿದ್ದೆ. ಬಟ್ ನಾವು ಯಾವತ್ತೂ ಅಷ್ಟೇ, ಯಾರಾದರೂ ಟ್ಯಾಟೂ ಹಾಕ್ಸ್ಕೊಳಕ್ಕೆ ಬಂದಿರ್ತಾರೆ ಅಂದಮೇಲೆ ಏನಾದರೂ ನಿಮ್ಗೆ ಲಕ್ಕಿ ಏನಾದರೂ ಇದಿದೆನಾ, ಲಕ್ಕಿ ಸಿಂಬಲ್ಲು, ಇಲ್ಲಾಂದರೆ ಯಾವುದಾದ್ರೂ ಕಸ್ಟಮೈಸ್ ಮಾಡಬೇಕಾ, ಆ ರೀತಿ ನಾವು ಕೇಳ್ತೀವಿ. ಸೊ ಅವ್ರು 777 ಬೇಕು ನನಗೆ ಅಂದರು, ಅದ್ರ ಪ್ರಕಾರ ಡಿಸೈನ್ ಮಾಡಿದ್ವಿ, ಹಾಕಿದ್ವಿ. ಅದು ಬಿಟ್ಟು ನಾನು ಪರ್ಸ್ನಲಿ ಯಾರಿಗಾದರೂ ಅಷ್ಟೇ ನಾನು ಕೇಳೋಕ್ಕೆ ಹೋಗಲ್ಲ. ಯಾಕಂದರೆ ಎಲ್ಲರದ್ದೇ ಅವ್ರದಂಥ ಜರ್ನಿ ಇರುತ್ತೆ, ನೋವುಗಳಿರುತ್ತೆ, ಪ್ರಾಬ್ಲಮ್ಸ್ಗಳಿರುತ್ತೆ. ಸೊ ಆ ನಿಟ್ಟಿನಲ್ಲಿ ಈಗ ಅವರು ಟ್ಯಾಟೂ ಹಾಕ್ಸ್ಕೊಳಕ್ಕೆ ಬಂದ್ರೆ ಅಂದಮೇಲೆ ನಾನು ಟ್ಯಾಟೂ ಹಾಕೋದು ನನ್ನ ಆರ್ಟಿಸ್ಟಾಗಿ ನನ್ನ ಏನು ಕರ್ತವ್ಯ ಇದೆ ಅದು ಮಾಡಿ ನಾನು ಕಳಿಸಿದ್ದೀನಿ ಅಷ್ಟೇ.
ಓಕೆ.